ಡಿಯರ್ ಕಿಬೋ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ನಮಸ್ಕಾರ. ನಾನಿವಾಗ ನಮ್ಮ ಕಿಬೋ ಐ ಡಿಯಿಂದ ಕ್ಯೂ ಸಿ ಸಿ ಕಾಯಿನ್ ಮತ್ತು I S T T ಮತ್ತು ಡಿ ಕಾಯಿನ್ನ ಹೇಗೆ ನಮ್ಮ ಕ್ಯೂ ಸಿ ಸಿ ಎಕ್ಸ್ಚೇಂಜ್ಗೆ ಟ್ರಾನ್ಸ್ಫರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿ- ನ- ಮಾಡ್ತಕ್ಕಂಥ ಒಂದು ವಿಧಾನನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಐ ಡಿನ ಲಾಗಿನ್ ಮಾಡಿ. ಲಾಗಿನ್ ಮಾಡಿದ್ಮೇಲೆ ಈ ತ್ರೀ ಲೈನ್ಸ್ನ ಟಚ್ ಮಾಡಿ. ತ್ರೀ ಲೈನ್ಸ್ನ ಟಚ್ ಮಾಡಿದರೆ ಇಲ್ಲಿ ನಿಮಗೆ ಆಪ್ಷನ್ ಬರುತ್ತೆ. ಆ, ನೋಡಿ, transfer coins to Q C C exchange ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಟಚ್ ಮಾಡಿ. ಇಲ್ಲಿ ಟಚ್ ಮಾಡಿದರೆ ನೀವು ಮೊದಲು, ಓಕೆ, ಮೊದಲು ಆ, ನಮ್ಮ ಮೇಯ್ನ್ ಅಕೌಂಟಲ್ಲಿ ಇರ್ತಕ್ಕಂಥ ಕಾಯಿನ್ಸ್ನ ಇಲ್ಲಿ ಆಲ್ರೆಡಿ ನಾನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಇದು ಟ್ವೆಂಟಿ ಫೋರ್ ಅವರ್ ನಾಳೆ ಇದು ಟ್ರಾನ್ಸ್ಫರ್ ಆಗುತ್ತೆ. ಆಗ ಇಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ನಿಮ್ಮ ಎಕ್ಸ್ಚೇಂಜ್ ನಿಮ್ಮ ಎಕ್ಸ್ಚೇಂಜಲ್ಲಿ ಯಾವುದು Q C C exchange first registration ಆಗಿರಬೇಕು. ರಿಜಿಸ್ಟ್ರೇಷನ್ ಆದಮೇಲೆ ಯಾರು ಕೂಡ ಟ್ರಾನ್ಸ್ಫರ್ ಮಾಡಬಾರ್ದು. First Q C C exchange ಇದ್ದೇನೆ ಟ್ರಾನ್ಸ್ಫರ್ ಮಾಡಬೇಕು. ಕ್ಯೂ ಸಿ ಸಿನಲ್ಲಿ ಎಕ್ಸ್ಚೇಂಜಲ್ಲಿ ಯಾವುದು ಇಮೇಲ್ I D ಹಾಕಿದ್ರೆ ಆ ಇಮೇಲ್ I D ಇಲ್ಲಿ ಹಾಕಿ ಗೆಟ್ ಒ ಟಿ ಪಿ ಕೊಡಿ. ಒ ಟಿ ಪಿ ನಿಮ್ಮ ಮೇಲ್ ಐ ಡಿಗೆ ಹೋಗುತ್ತೆ. ಮೇಲ್ I ಡಿಗೆ ಒ ಟಿ ಪಿ ತಂದಿಲ್ಲ, ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದ್ರೆ, ನೋಡಿ ಇಲ್ಲಿ ಎಕ್ಸಾಂಪಲ್ ನಾನು ಇದನ್ನ ಹಾಕ್ತೀನಿ. ಇವಾಗ ಗೆಟ್ ಒ ಟಿ ಪಿ ಕೊಟ್ಟರೆ ಮೇಲಿಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ತಂದ್ಬಿಟ್ಟು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಕಾಯಿನ್ಸು ಟ್ವೆಂಟಿ ಫೋರ್ ಅವರಲ್ಲಿ ನಿಮ್ಮ ಕ್ಯೂ ಸಿ ಸಿ ಎಕ್ಸ್ಚೇಂಜಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಅದೇ ರೀತಿ ನೀವು ಒಂದು ಹತ್ತು ಇಪ್ಪತ್ತು ಐ ಡಿನ ಮರ್ಜ್ ಮಾಡ್ಕೊಂಡಿರ್ತೀರ. ಆ ಮರ್ಜ್ ಮಾಡಿರೋ ಅಕೌಂಟ್ ಹೇಗೆ ಕಳ್ಸೋದು ಅಂತಂದರೆ, ಆ ಮರ್ಜ್ ಮಾಡಿರೋ ಅಕೌಂಟ್ ಇಲ್ಲಿ ಸ್ವಿಚ್ ಯೂಸರ್ ಇಲ್ಲಿ ಇರುತ್ತೆ. ಇಲ್ಲಿ ಸ್ವಿಚ್ ಯೂಸರ್ ಕ್ಲಿಕ್ ಮಾಡಿ. ಇಲ್ಲಿ ಎಷ್ಟೆಲ್ಲ ಮರ್ಜ್ ಮಾಡ್ಕೊಂಡಿದ್ರೆ ಐ ಡಿಗಳು ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಎಕ್ಸಾಂಪಲ್ ಇಲ್ಲಿ ಮೊದಲನೇ ಐ ಡಿನ ನಾನು, ಓಕೆ, ಇಲ್ಲಿ ಒಂದು ಐ ಡಿನ ಕ್ಲಿಕ್ ಮಾಡ್ಕೊತೀನಿ. ಓಕೆ, ಈ ಐ ಡಿನ ಲಾಗಿನ್ ಮಾಡ್ತೀನಿ. ಓಕೆ, ಈ ಐ ಡಿನ ಲಾಗಿನ್ ಮಾಡಿದ್ರೆ ಅದರಲ್ಲೂ ಕೂಡ ಆಪ್ಷನ್ಸ್ ಬರುತ್ತೆ. ಇಲ್ಲಿ ಸ್ವಿಚ್ ಇದರಲ್ಲಿ ಅದರಲ್ಲೂ ಕೂಡ ಒಂದು ಸ್ವಿಚ್ ಯೂಸರ್ಗೆ ಹೋದರೆ ನೀವು ನೀವು ಎಷ್ಟೆಲ್ಲ ಮರ್ಜ್ ಮಾಡಿದ್ರೆ ಆ ಅಕೌಂಟ್ಗಳು ಶೋ ಆಗ್ತಾ ಇರುತ್ತೆ. ಅಲ್ಲಿಗೆ ಹೋಗಿ ಅದಕ್ಕೂ ಕೂಡ ತ್ರೀ ಲೈನ್ಸ್ ಟಚ್ ಮಾಡಿದರೆ ಇಲ್ಲಿ transfer coins to Q C C exchange ಹೋಗಿ ಇಲ್ಲಿ ನಿಮ್ಮ ಮೇಯ್ನ್ ಅಕೌಂಟಿಗೆ ಯಾವುದು ಮಾಡಿದಿರಾ ಕ್ಯೂ ಸಿ ಸಿ ಎಕ್ಸ್ಚೇಂಜ್ನ ಅದೇ ಇಮೇಲ್ I D ಇಲ್ಲಿ ಹಾಕ್ಕೊಡಿ. ಓಕೆ, ಇಲ್ಲಿ ಇಮೇಲ್ I D hockey. Okay, email I D ಹಾಕಿದ್ದೀನಿ. ಇವಾಗ ಗೆಟ್ ಒ ಟಿ ಪಿ ಕೊಡಿ. ಓಕೆ, ಒ ಟಿ ಪಿ ಹೋಗುತ್ತೆ. ಮೇಲಿಗೆ ಬನ್ನಿ. ಮೇಲ್ ಐ ಡಿಗೆ ನಿಮಗೆ ಒ ಟಿ ಪಿ ಬಂದಿರುತ್ತೆ. ಒ ಟಿ ಪಿ ಆಲ್ರೆಡಿ ಬಂದಿದೆ. ಓಕೆ, ಒ ಟಿ ಪಿ ತೊಗೊತೀನಿ. ಇಲ್ಲಿ ಬಂದು ಇಲ್ಲಿ ಒ ಟಿ ಪಿ ಎಂಟ್ರಿ ಮಾಡಿದ್ದೀನಿ. ಸಬ್ಮಿಟ್ ಮಾಡ್ತೀನಿ. ಓಕೆ ಓಕೆ ಇಲ್ಲಿ ನೋಡ್ಬೋದು ಟ್ರಾನ್ಸ್ಫರ್ ಸಕ್ಸಸ್ ಆಗಿದೆ. Transfer transfer request submitted successfully, please wait twelve to twenty four hour wait ಮಾಡಿ, ನಿಮ್ಮ ಟ್ರಾ ಕಾಯಿನ್ಸು ಎಕ್ಸ್ಚೇಂಜ್ಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳ್ತಾ ಇದೆ. ಓಕೆ, ಈ ರೀತಿ ಆ, ನಿಮ್ಮ ಹತ್ರ ಆ, ಇರ್ತಕ್ಕಂಥ ಕ್ಯೂ ಸಿ ಸಿ ಎಕ್ಸ್ಚೇಂಜ್ ನಿಮ್ಮ ಕಿಬೋ ಐಡಿಯಿಂದ ಕ್ಯೂ ಸಿ ಸಿ ಎಕ್ಸ್ಚೇಂಜ್ಗೆ ಕಾಯಿನ್ನ ಟ್ರಾನ್ಸ್ಫರ್ ಮಾಡಿ. ಹಾಗೇನೆ ಮರ್ಜ್ ಮಾಡಿರೋ ಅಕೌಂಟಿಗೂ ಕೂಡ ಸೇಮ್ ಆಪ್ಷನ್ ಇದೆ. ನಿಮ್ಮ ಒಂದೇ ಮೇಲ್ ಐ ಡಿನ ಹಾಕಿ ಟ್ರಾನ್ಸ್ಫರ್ ಮಾಡ್ಬೋದು. ಮರ್ಜ್ ಎಷ್ಟು ಎಕ್ಸಾ ಹತ್ತು ಇಪ್ಪತ್ತು ಐವತ್ತು I D merge ಮಾಡಿದ್ರ ಅಂತಂದರೆ ಒಂದೇ ಇಮೇಲ್ I D ಹಾಕಿ ಕೂಡ ನೀವು ಟ್ರಾನ್ಸ್ಫರ್ ಮಾಡ್ಬೋದು. ಓಕೆ, ಟ್ವೆಂಟಿ ಫೋರ್ ಅವರಲ್ಲಿ ನಿಮ್ಮ ಏನು ಟ್ರಾನ್ಸ್ಫರ್ ಮಾಡ್ತೀರೋ ಆ ಕಾಯಿನ್ಸು ಎಕ್ಸ್ಚೇಂಜಲ್ಲಿ ಶೋ ಆಗುತ್ತೆ. Thank you. ಎಲ್ಲರೂ ಕೂಡ ಇದೇ ರೀತಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. Thank you.